ನಿರ್ದೇಶಕಿ ಅಂತ ನಮ್ಮೆಲ್ಲರ ಪ್ರತಿನಿಧಿಯಾಗಿರೋದ್ರಿಂದಾಗಿ ಸಿಂಧು ಅವರಿಂದಲೇ ಮಾತು ಶುರು ಮಾಡೋಣ ಅಂತ ಹೇಳಿ. ಸಿಂಧು ಅವರೇ, thank you so much for coming. Trailer ನೋಡಿದ್ರಿ, ಮರ್ಯಾದೆ ಪ್ರಶ್ನೆ ಬಗ್ಗೆ ಮಧ್ಯಕ್ಕೆ ಬಂದು ದಯವಿಟ್ಟು ಮಾತನಾಡಬೇಕು.
I think ಮೊದಲನೇದಾಗಿ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಟ್ರೇಲರ್. ಆ್ಯಂಡ್ ನನಗೆ one of the favourite things is ಇದರಲ್ಲಿ ಆ್ಯಕ್ಟರ್ಸ್ ಒಬ್ಬೊಬ್ಬರು top notch. I think Poornachandra Mysuru ಅವ್ರ ಜೊತೆ ನಾನು ಮುಂಚೆ ಕೆಲಸ ಮಾಡಿದ್ದೀನಿ. Such a treat to watch him on screen. ಮತ್ತು ತೇಜು ಅವರು, I think ಇಡೀ cast, what a brilliant cast, and special mention to the D O P and production, and great job. ಅಂದರೆ there so much curiosity ಇವಾಗ ಏನು ಕತೆ ಇರುತ್ತೆ ಅಂತ. I am looking forward to the film. And ನನ್ನ ಪ್ರಕಾರ like this is the kind of films ನಾವು ನೋಡಬೇಕು ಇನ್ನೂ ಚಿ ಇನ್ನೂ ಚಿತ್ರ ಮಂದಿರದಲ್ಲಿ ಅಂತ ನನಗನ್ಸುತ್ತೆ. ಆ್ಯಂಡ್ ಕಾಂಟೆಂಟ್ ಇದೆ, but also it's made extremely well, and ಅದೇ ಮುಖ್ಯ ಇವಾಗ. So thank you for inviting us today and for letting us be a part of this, and congratulations.
Thank you, thank you so much. Yes Srinidhi, ನಿಮಗೆ ಮೈಕ್ ಕೊಟ್ಬಿಟ್ರು, ಬನ್ನಿ.
ಇಪ್ಪತ್ತೆರಡಕ್ಕಿಂತ ಬೇಗ ಏನಾದರೂ ಪ್ರೀಮಿಯರ್ ಮಾಡಿದ್ರೆ ದಯವಿಟ್ಟು ನಮ್ಮನ್ನೆಲ್ಲ ಕರೀರಿ. ಸೊ ಬೇಗನೆ ಈ ಸಿನಿಮಾ ನೋಡಬೇಕು ಅಂತ ಅನಿಸ್ತಾ ಇದೆ. ಸೊ ಈ ತರ ಒಂದು ಉನ್ನತ ಪ್ರಯತ್ನ ಅದು ಕನ್ನಡದಲ್ಲಿ ಆಗ್ತಾ ಇದೆ. ಇದು ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಚಿತ್ರರಂಗದ ಮರ್ಯಾದೆಯನ್ನ ಉಳಿಸುವಂತ ಕೆಲಸ ಮಾಡುತ್ತೆ. ಈ ಸಿನಿಮಾನ ಗೆಲ್ಲಿಸ್ಬೇಕಾಗಿರೋದು ಆಡಿಯನ್ಸ್ ಮರ್ಯಾದೆ ಪ್ರಶ್ನೆ ಅಂತ ಅನ್ಸುತ್ತೆ. Thank you.
Thank you, thank you so much. ಇನ್ನು ಹಾಸ್ಟೆಲ್.
ಎಲ್ರಿಗೂ ನಮಸ್ತೆ.
ನಿತಿನಲ್ಲಿ ತುಂಬ ಇಷ್ಟ ಆಗೋದು ಅಂದರೆ ಪ್ರತಿ ಸಲ ಏನೋ ಡಿಸ್ಕಸ್ ಮಾಡಿದಾಗ ಒಂದೇ ಆನ್ಸರ್, ವರ್ಕ್ ಆಗಲ್ಲ ಮಗ, ಇದು ವರ್ಕ್ ಆಗುತ್ತಾ?
ಇದು ವರ್ಕ್ ಆಗ್ತಿದೆ. ರಿವೆಂಜ್ ಡ್ರಾಮಾ ನಾನು one of my favourite genre. ಇದೊಂದು ಸಬ್ ಜಾನ್ರ ಅಂತ ಹೇಳ್ತಿದ್ದಾರೆ, ರಿಯಲಿಸ್ಟಿಕ್ ರಿಯಲ್ ರಿವೆಂಜ್ ಡ್ರಾಮಾ ಅಂತ. ಸೊ ನಾನು ಇರೋದಕ್ಕಿಂತ ಹೆಚ್ಚು ಆಸೆ ಆಗ್ತಿದೆ ನೋಡಬೇಕು ಅಂತ. ಅಂದರೆ ನಾನು ಶ್ರೀನಿಧಿ ಅವ್ರು ಹೇಳ್ದಂಗೆ ಇದು ಸಿಂಪಲ್, ಅಂದರೆ ಬ್ರೀಸಿ ಫಿಲ್ಮ್ ಇರುತ್ತೆ ಅಂತ ಅಂದ್ಕೊಂಡೆ, ಬಟ್ my favourite genre ಇದು. ನನಗಂತೂ ತುಂಬ ಇಷ್ಟ ಆಗ್ತಿದೆ ನೋಡಬೇಕು ಅಂತ. ಆ್ಯಂಡ್ ಪ್ರದೀಪ್ ಜೊತೆ ನಾನು ಸುಮಾರು ವರ್ಷಗಳಿಂದ ಅಂದರೆ ಕೆಲಸ ಒಟ್ಟಿಗೆ ಕೆಲಸ ಮಾಡಿದ್ದೀವಿ ಝೀಯಲ್ಲಿ ನಾವು. ಅವ್ರ ಸಿನಿಮಾ ಪ್ಯಾಷನ್ ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ಕೋರ್ಸ್ ನಾಗರಾಜ್ ಜೊತೆ I think I worked in one of the shoots. And ನಾನು ತುಂಬ ಇಷ್ಟವಾಗಿರೋ ನಟರಿದ್ದಾರೆ ಇಲ್ಲಿ. ತೇಜು ಅವರು ನನ್ನ ಬಿಗ್ ಫ್ಯಾನ್ ನಾನು. ಆ, ಪೂರ್ಣ ಇದ್ದಾರೆ. ಪೂರ್ಣಂದು ನಂದು ಐದನೇ ಟ್ರೈಲರ್ ಪ್ರೀಮಿಯರ್, ಐದು ಫಿಲಮ್ ಪ್ರೀಮಿಯರ್ಗೆ ಬಂದಿದ್ದೀನಿ. ಶೈನ್ ಸರ್ ಇದ್ದಾರೆ, ನಮ್ಮ ಶ್ರವಣ್ ಇದ್ದಾನೆ, ಹಾಸ್ಟೆಲ್ ಶ್ರವಣ್. ಸೊ ನನಗೂ ಪರ್ಸ್ನಲ್ ಫಿಲಮ್ ಇದು ಅಂತ ಅನ್ಕೊಂತೀನಿ ನನ್ನ ಮರ್ಯಾದೆ ಪ್ರಶ್ನೆ. ಸೊ ಒಳ್ಳೇದಾಗಲಿ, all the best.
Thank you.
ಎಲ್ಲರಿಗೂ ನಮಸ್ಕಾರ. ನಾನು ಆ, ಇತ್ತೀಚೆಗೆ ಒಂದು ಎರಡು ವರ್ಷದಲ್ಲಿ ಸುಮಾರು ಟ್ರಾವೆಲ್ ಮಾಡಿದೆ. ನಾನು ಸಿನಿಮಾಗೋಸ್ಕರ ಟ್ರಾವೆಲ್ ಮಾಡಿದೆ. ಕನ್ನಡ ಸಿನಿಮಾ ಅಂತಂದ್ರೆ ಎರಡು ಸಿನಿಮಾ ಹೆಸರು ಬರ್ತಾ ಇತ್ತು. ಎಲ್ಲೇ ಹೋಗಲಿ ನೀವು, ಆ, ಹಿಮಾಚಲಕ್ಕೆ ಹೋಗಿ, ರಾಜಸ್ಥಾನ ಹೋಗಿ, ಎರಡು ಸಿನಿಮಾ ಹೆಸರು ಬರ್ತಾ ಇತ್ತು. ಆ ಸಾಲಲ್ಲಿ ಈ ಸಿನಿಮಾ ಸೇರುತ್ತೆ ಅಂತ ನನಗೆ ಒಂದು ಕಾನ್ಫಿಡೆನ್ಸ್ ಇದೆ. It's a beautiful film ಅಂತ ಅನ್ನಿಸ್ತಿದೆ. ನಾಗರಾಜ್ ಸೋಮಯಾಜಿ ಅವ್ರಿಗೆ best wishes, all the best, thank you.
Thank you so much. Shashank ಸೋದರವರು ಮಾತಾಡಬೇಕು.
ಹಾಯ್, ಎಲ್ರಿಗೂ ನಮಸ್ಕಾರ. ಒಂದು ಹತ್ತು ವರ್ಷದ ಹಿಂದೆ ನಾನು ನಾಗರಾಜ್ ಸೋಮಯಾಜಿ ಪರಿಚಯ ಆಗಿದ್ದು. ನಾನು ಮೈಸೂರಲ್ಲಿ ಶಾರ್ಟ್ ಫಿಲ್ಮ್ಸ್ ಮಾಡ್ತಾ ಇದ್ದೆ. ಅದನ್ನು ಬೆಂಗಳೂರಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಹಿಂಗೆ ಏನೋ ಆಸೆ ಇತ್ತು. ಆವಾಗ ಹಿಂಗೆ ಫೇಸ್ಬುಕ್ಕಲ್ಲಿ ಪರಿಚಯ ಆಗಿ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ. ಅಂದರೆ ಅವ್ರಿಗೂ ನನಗೂ ಸಂಬಂಧ ಇಲ್ಲ, ಅವ್ರಿಗೆ ಇದರಿಂದ ಏನೂ ಸಿಗಲ್ಲ, ಬಟ್ ಏನೋ ಒಂದು ಉತ್ಸಾಹ ಇದೆಯಲ್ಲ, ಅದು ಅವ್ರನ್ನ ಇಲ್ಲಿ ತನಕ ತಕ ಕರ್ಕೊಂಡ್ಬಂದಿದೆ, ಇನ್ನೂ ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋಗುತ್ತೆ. ಆ, ನನ್ನ ಶಾರ್ಟ್ ಫಿಲ್ಮ್ನ ಬೆಂಗಳೂರಲ್ಲಿ ಸ್ಕ್ರೀನ್ ಮಾಡಿ ಜನ ಸೇರಿಸಿ ಒಂದಷ್ಟು ಪೋಸ್ಟರ್ಗಳನ್ನ ಮಾಡಿ, ಅಂದರೆ ಫುಲ್ ಅವ್ರದ್ದೇ ಇನಿಷಿಯೇಟಿವ್, ಅಂದರೆ ಅವರು ಅವ್ರ ಮನೆ ಫಂಕ್ಷನ್ ಥರ ಟ್ರೀಟ್ ಮಾಡಿ ಒಂದಷ್ಟು ಜನನ ತುಂಬಿಸಿದ್ರು. ಆ ಅಚ್ಚುಕಟ್ಟುತನ ಇಲ್ಲಿ ಕಾಣ್ತದೆ. ಅದನ್ನ ಅವು ಅದೇ ಇಲ್ಲಿವರೆಗೂ ಅವ್ರನ್ನ ಕರ್ಕೊಂಡ್ಬಂದಿದೆ, ಮುಂದೆ ತುಂಬ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ನನಗೆ ಬಲವಾದ ನಂಬಿಕೆ ಮೊದಲಿಂದನೂ ಇತ್ತು. ಇದು ಮತ್ತೆ ಪ್ರೂವ್ ಆಯ್ತು ಅಷ್ಟೇ. ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಟ್ರೈಲರು, ಟೈಟಲ್ಲು ಅಂದರೆ ಕನ್ನಡ ಹೆಸರುಗಳು ಇಡಬೇಕು ಅಂತ ತುಂಬ ಆಸೆ ಇರುತ್ತೆ, ಸಿಗ್ತಾ ಇರಲ್ಲ. ಈ ಥರ ಟೈಟ್ಲ್ ಬಂದರೆ ನಾನು ಒಂದು ಎರಡು ಒಂದು ವರ್ಷದಿಂದ ಕೇಳಿದ್ದು ಅನ್ಸುತ್ತೆ, ಮರ್ಯಾದೆ ಪ್ರಶ್ನೆ. ಅಷ್ಟು ಚೆನ್ನಾಗಿದೆಯಲ್ಲ ಟೈಟಲು ಕನ್ನಡದ್ದು. ಅಷ್ಟು ಅಂದರೆ ಆ ಟೈಟಲ್ ಕೇಳಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಓಕೆ ಇದು ಈ ಕಥೆ ಏನು, ಆ, ಅದ್ರ ಸ್ಟೇಕ್ ಏನು ಅಂದರೆ ತುಂಬ ಅಪರೂಪ. ಅಂದರೆ ಕತೆಗೆ ತುಂಬ ರಿಲೇಟಬಲ್ ಆಗಿ ಕನ್ನಡದ್ದೇ ಒಳ್ಳೆ ಪಂಚ್ ಇರುವಂಥದ್ದು, ತುಂಬ ಕೇಳಿದ ತಕ್ಷಣ ಕಿಕ್ ಕೊಡುವಂಥ ಟೈಟಲ್ಗಳು ಅವ್ರುಗಳು ಇವ್ರಿಗೆ ಹೊಡೆದು ಬಿಡ್ತಲ್ಲ ಅಂತ ನನಗೆ ಒಂಥರ ಹೊಟ್ಟೆ ಉರಿ. ಆಲ್ಸೋ ಇನ್ನೊಂದು ಹೊಟ್ಟೆ ಉರಿ, ನಾವು ಅನ್ಕೋತಾ ಇರ್ತೀವಿ ಒಳ್ಳೊಳ್ಳೆ ಆ್ಯಕ್ಟರ್ಗಳನ್ನ ಕಾಸ್ಟ್ ಮಾಡಬೇಕು ಅಂತ. ಕೆಲವೊಂದ್ಸತಿ ಸಾಧ್ಯ ಆಗಲ್ಲ ಆ, ಬೇರೆ ಬೇರೆ ಕಾರಣಗಳಿಗೆ. ಇವರೆಲ್ಲ ಒಳ್ಳೆ ಆ್ಯಕ್ಟರ್ಗಳನ್ನ ಗುಡ್ಡೆ ಹಾಕೊಂಡು ಒಂದು ಸಿನಿಮಾ ಮಾಡ್ಬಿಟ್ಟಿದ್ದಾರೆ, ಅದು ತುಂಬ ಖುಷಿ ಆಗುತ್ತೆ. ಸೊ ಈ ಥರ ತುಂಬ ಒಳ್ಳೊಳ್ಳೆ ವಿಷಯಗಳಿದೆ. ಆರ್ ಜೆ ಪ್ರದೀಪ್ ಅವರು ನಿಮಗೆಲ್ಲ ಗೊತ್ತಿರಂಗೆ ತುಂಬ ಒಳ್ಳೊಳ್ಳೆ ವೆಬ್ ಸೀರೀಸ್ಗಳನ್ನ ಅಂದರೆ ಪಯನಿಯರ್ ಮಾಡಿದವರು ನಮ್ಮ ಇಂಡಸ್ಟ್ರಿಗೆ. ಅವರು ಅವರ ಪ್ರೊಡಕ್ಷನ್ ಹೌಸು ಈ ಮರ್ಯಾದೆ ಪ್ರಶ್ನೆ ಸಿನಿಮಾ ಮೂಲಕ ಬಂದಿದೆ. ತುಂಬ ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ. ಇಂಥ ಒಳ್ಳೊಳ್ಳೆ ಪ್ರೊಡಕ್ಷನ್ ಹೌಸು ಬೆಳೆದ್ರೆ ತುಂಬ ಒಳ್ಳೆ ಸಿನಿಮಾ ಬರುತ್ತೆ. ಅಂದರೆ ಅವ್ರ ಜೆಸ್ಚರ್ ನೋಡಿ, ಅಂದರೆ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿದ್ದಾರೆ. ಸೊ ಆ ಥಾಟ್ ಇದೆಯಲ್ಲ, ಆ ಥಾಟು ಇಂಥ ಪ್ರೊಡಕ್ಷನ್ ಹೌಸ್ಗೆ ಪ್ರೊಡ್ಯೂಸರ್ಗಳಿದ್ರೆ ಇನ್ನು ತುಂಬ ಒಳ್ಳೆ ಒಳ್ಳೆ ವಿಷಯ, ಒಳ್ಳೆ ಎಕೋಸಿಸ್ಟಮ್ನ ಡೆವಲಪ್ ಮಾಡುವಂಥ ಒಂದು ಥಾಟು. ಮತ್ತು ನನ್ನ ಫೇವ್ರೆಟ್ ಆ್ಯಕ್ಟರು ಪೂರ್ಣಚಂದ್ರ ಇದ್ದಾರೆ ಈ ಫಿಲ್ಮಲ್ಲಿ. ಸೊ ತುಂಬ ಒಳ್ಳೊಳ್ಳೆ ವಿಷಯಗಳಿದೆ. ತುಂಬ ಚೆನ್ನಾಗಿದೆ ಟ್ರೈಲರು. ಆಲ್ the best ಇಡೀ ತಂಡಕ್ಕೆ.
Thank you so much. Daredevil ಮುಸ್ತಾಫದ fifty days success.
ಎಲ್ರಿಗೂ ನಮಸ್ಕಾರ. ಆ, ಮರ್ಯಾದೆ ಪ್ರಶ್ನೆ. ಆ, ಇದು ಮೊದಲನೇದಾಗಿ ಈ ಏನು ಕಳೆದ ಎರಡು ಮೂರು ವರ್ಷಗಳಿಂದ ಏನು ಡೈರೆಕ್ಟರ್ ಅಂದ್ಕೊಂಡು ನಮ್ಮೆಲ್ಲರನ್ನೂ ಇಲ್ಲಿನ ಕರೆಸಿದ್ದಾರೆ, ಅದಕ್ಕೆ thank you. ನಾವೆಲ್ಲರೂ ಒಂದೇ ವೇದಿಕೆ, ನಾವು ಯಾರೂ ಸಿಕ್ಕಿರಲಿಲ್ಲ. ಈ ಮೂಲಕ ಎಲ್ಲರೂ ಪರಿಚಯ ಆದಂಗಾಯಿತು, ಅದಕ್ಕೆ thank you. And Sakkath Studio ಇದು ನಾವೆಲ್ಲ ಸಿನಿಮಾ ಕನಸು ಕಾಣ್ತಾ ಇದ್ದಂಥ ಟೈಮಲ್ಲಿ ಕನ್ನಡ ಇಂಡಸ್ಟ್ರಿಗೆ ಒಂದು ಬೇರೆ ರೀತಿ ಆ, ಒಂದು ಸ್ಟುಡಿಯೋ ಬಂತು. ಆಗ ಹೀಗೆ ನಾವು ಹೇಳ್ತಿದ್ರಲ್ಲ ಆರ್ ಜೆ ಪ್ರದೀಪ್ ಅವರು, ನಿಜವಾಗ್ಲೂ ಒಂದು ಒಂದು ವೆಬ್ ಸೀರೀಸ್ ಆಗಲಿ ಒಂದು ಬೇರೆ ಥರ ಶುರು ಮಾಡಿದಂಥ ಸಂಸ್ಥೆ, ಅಂದ್ರೆ ಬುನಾದಿ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಆ ಸಂಸ್ಥೆ ಆ, ಮತ್ತೆ ನಾಗರಾಜ್ ಸೋಮಯಾಜಿ ಅವರು, ಅವರು ನನಗೊಂದು ಹತ್ತು ವರ್ಷದಿಂದ ಪರಿಚಯ. ನಾನು ಸೆವೆನ್ ಡಿ ಕ್ಯಾಮ್ರಾ ತಗೊಂಡಾಗ ಅವರು ಫೈವ್ ಡಿ ಕ್ಯಾಮ್ರಾ ತಗೊಂಡು ಫೋಟೋಗ್ರಫಿ ಒಟ್ಟಿಗೆ ಇದು ಮಾಡ್ತಾ ಇದ್ರು ಆ ಟೈಮಲ್ಲಿ. ಇನ್ನು ಆರ್ ಜೆ ಪ್ರದೀಪ್ ಅವರು ಮೋಸ್ಟ್ಲಿ ಗೊತ್ತಿಲ್ಲ, ನಾನು ಬೆಂಗಳೂರು ಫಸ್ಟ್ ಟೈಮ್ ಬಂದಾಗ ಅವರು ರೇಡಿಯೋದಲ್ಲಿದ್ದಾಗ ಒಂದು ಸ್ಕ್ರಿಪ್ಟ್ ರೈಟಿಂಗ್ ಕಾಂಪಿಟೇಷನಲ್ಲಿ ನನಗೊಂದು ಪ್ರೈಸ್ ಬಂದಿತ್ತು, ಆಗ ಹೋಗಿದ್ದೆ. ಆ, ಆಗ ಜಯಂತ್ ಕಾಕಣಿ ಸರ್ ಜಡ್ಜ್ ಇದ್ರು, ಆಗ ಮಾತಾಡಿದ್ದು. ಅದಾದ್ಮೇಲೆ ಯಾವಾಗಲೂ ಮಾತಾಡಿರಲಿಲ್ಲ ಮನಸ್ಸು ಬೇರೆ ಆದ್ಮೇಲೆ. ಬಟ್ ಎಲ್ಲರೂ ಎಲ್ಲರ ಕೆಲಸ ಗೊತ್ತಿರ್ತದೆ, ಬಟ್ ಯಾವತ್ತೂ ಏನು ಮೀಟ್ ಆಗಿರಲ್ಲ. ಆ, ಅವರ ಕೆಲಸಗಳು ಅವ್ರ ಕೆಲಸಗಳೇ ಇಲ್ಲಿವರೆಗೂ ತಂದು ನಿಲ್ಲಿಸಿರುತ್ತೆ ಅನ್ನೋದೊಂದು ನನ್ನ ಭಾವನೆ. ಸೊ ಹಾಗಾಗಿ ಸಖತ್ ಸ್ಟುಡಿಯೋ ಮತ್ತು ನಾಗರಾಜ್ ಸ್ವಾಮೀಜಿಯವರು ಇಬ್ರು ಒಂದು ಕಾಂಬೋ ಒಂದು ಟ್ರೀಟ್ ಅನ್ಸುತ್ತೆ. ವಿಜುವಲಿನೂ ಕೂಡ ನಾಗರಾಜ್ ಅವರು ಚೆನ್ನಾಗಿ ಕಟ್ಕೊಟ್ಟಿರ್ತಾರೆ ಅನ್ನೋದೊಂದು ನಂಬಿಕೆ ಮತ್ತು ಅದಕ್ಕೆ ಸಾಕ್ಷಿಯಾಗಿ ಈ ಟ್ರೈಲರೇ. ಈ ಟ್ರೈಲರು ಹೆಚ್ಚು ಜನರಿಗೆ ತಲುಪಬೇಕು. ಟ್ರೈಲರ್ ತಲುಪೋದೇ ಅಲ್ಲ, ನಾವೇನು ಇವತ್ತು ಬಂದಿದ್ದೀವಿ ಅಷ್ಟು ಜನ ಮೊದಲನೇ ದಿನನೇ ಬಂದು ಸಿನಿಮಾ ನೋಡೋಣ ಅಂತ ನಾನೆಲ್ಲರ ಪರವಾಗಿ ಕೇಳ್ಕೊಳ್ತೀನಿ. Thank you so much. Thank you.
Thank you, thank you so much sir. ಯಾಕಂತ ಹೇಳಿದ್ರೆ ನಮ್ಮ ಈ ದಿನವನ್ನ ಮತ್ತೆ ಮತ್ತೆ ನೀವು ನೆನಪಿಸ್ಕೊಳ್ಬೇಕು ಅಂದ್ರೆ ನಿಮ್ಮೆಲ್ರಿಗೋಸ್ಕರ ಒಂದು ನೆನಪಿನ ಕಾಣಿಕೆಯನ್ನ ನೀಡ್ತಾ ಇದ್ವಿ. ಹಾಗಾಗಿ ಇದೀಗ ಮರ್ಯಾದೆ ಪ್ರಶ್ನೆ ಸಿನಿಮಾ ತಂಡದ ಪರವಾಗಿ ನೆನಪಿನ ಕಾಣಿಕೆಗಳನ್ನ ನೀಡಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ. ಅಂಡ್ ಈಗ ಈ ಗ್ರೂಪ್ ಫೋಟೋ ಕಂಪ್ಲೀಟ್ ಆಗಬೇಕು ಅಂದ್ರೆ ನಮ್ಮ ಟೀಮ್ ಒಮ್ಮೆ ಜಾಯಿನ್ ಆಗಬೇಕು ದಯವಿಟ್ಟು, ಸೊ that ಆಮೇಲೆ ಎಲ್ಲರೂ ಕೆಳಗೆ ಬರ್ತಾರೆ.